ಸರ್ವಧರ್ಮಗಳ ಆಶಾಕಿರಣ ನಾಡಪ್ರಭು ಕೆಂಪೇಗೌಡ ವೇದಿಕೆ, ಕರ್ನಾಟಕ ರಾಜ್ಯ, ಮುಂದಿನ ತಿಂಗಳು ಅಂದರೆ ಫೆಬ್ರವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಸಕಲೇಶ್ಪುರದಲ್ಲಿ ಒಕ್ಕಲಿಗರ ಸಂಘದ ವತಿಯಿಂದ ಆ, ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನ ಪ್ರತಿಷ್ಠಾಪಿಸಲು ಆಯೋಜಿಸಿದ್ದಾರೆ. ಆದ್ದರಿಂದ ಬೆಂಗಳೂರಿನಿಂದ ನಮ್ಮ ಚನ್ನರಾಯಪಟ್ಟಣ ಮಾರ್ಗವಾಗಿ ಆಗಮಿಸುತ್ತಿರುವ ನಮ್ಮ ಕೆಂ ನಾಡಪ್ರಭು, ಸರ್ವಧರ್ಮಗಳ ಆಶಾಕಿರಣಗಳಾದಂಥ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ನಾಳೆ ಅಂದರೆ ಹದಿನೈದು ಒಂದು ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದನೇ ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪೊಲೀಸ್ ಸ್ಟೇಷನ್ ಸರ್ಕಲ್ಗೆ ಪ್ರತಿಮೆ ಆಗಮಿಸ್ತಾ ಇದೆ. ಆದ್ದರಿಂದ ನನ್ನ ಹಾಸನ ಜಿಲ್ಲಾ ಮತ್ತು ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಸಮಸ್ತ ಸರ್ವಧರ್ಮೀಯರೂ ಸೇರಿ, ಏಕೆಂದ್ರೆ ಇವರು ನಾಡಪ್ರಭು ಕೆಂಪೇಗೌಡರು ಸರ್ವಧರ್ಮಗಳ ಆಶಾಕಿರಣವಾಗಿದ್ದರು. ಅವರು ಒಂದು ಜಾತಿಗೆ ಸೀಮ್- ಸೀಮಿತ ಅಲ್ಲ, ಒಂದು ಸಮುದಾಯಕ್ಕೆ ಸೀಮಿತವಾದಂತ ಕೆಂಪೇಗೌಡರಲ್ಲ ಅವರು. ಎಲ್ಲಾ ಸಮುದಾಯಕ್ಕೂ ಸಮುದಾಯಕ್ಕೂ ಒಂದು ಆದ್ಯತೆ ನೀಡಿದಂತ ವ್ಯಕ್ತಿ. ಆದ್ದರಿಂದ ಅವರ ಪ್ರತಿಮೆ, ಕಂಚಿನ ಪ್ರತಿಮೆ ನಾಳೆ ಪೊಲೀಸ್ ಸ್ಟೇಷನ್ ಸರ್ಕಲ್ ಹನ್ನೊಂದು ಗಂಟೆಗೆ ಬರ್ತಾ ಇದೆ. ಎಲ್ಲಾ ಸಮುದಾಯದ ಸದ್ಭಕ್ತರು, ಎಲ್ಲ ಮಹನೀಯರು ಬಂದು ಈ ಸಭೆಯಲ್ಲಿ ಆ, ಆ ಪ್ರತಿಮೆಯನ್ನ ಆಹ್ವಾನ ಮಾಡಿಕೊಂಡು ಮತ್ತು ಬೀಳ್ಕೊಡುವ ಒಂದು ಸಮಾರಂಭಕ್ಕೆ ಭಾಗವಹಿಸಬೇಕಾಗಿ ನಾನು ಈ ಮೂಲಕ ಬೇಡಿಕೊಳ್ಳುತ್ತೇನೆ.